ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ದುಗ್ಗಸಂದ್ರ ಹೋಬಳಿ ಮುಡಿಯನೂರು ಗ್ರಾಮ ಪಂಚಾಯಿತಿ ಮುಡಿಯನೂರು ಗ್ರಾಮದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ, ಸಪ್ತ ಗ್ರಾಮಗಳ ಗ್ರಾಮ ದೇವತೆಯಾಗಿರ್ತಕ್ಕಂಥ, ಬೇಡಿದ ವರಗಳನ್ನು ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಮಹಾದೇವಿ ಆಗಿರ್ತಕ್ಕಂಥ ಶ್ರೀ ಪ್ರಸನ್ನ ಚೌಡೇಶ್ವರಿ ದೇವಿಯವರ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ಇವತ್ತು ಅಂದ್ರೆ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರ ದಿನ ಅದ್ದೂರಿಯಾಗಿ ನಡೆಯಿತು. ಈ ಒಂದು ಬ್ರಹ್ಮರಥೋತ್ಸವದ ಪೂಜಾ ಕಾರ್ಯಕ್ರಮಕ್ಕೆ ಸುಮಾರು ಸಾವಿರಾರು ಭಕ್ತಾದಿಗಳು ಆಗಮಿಸಿ ಆ ಒಂದು ಮಹಾತಾಯಿಯ ಒಂದು ದರ್ಶನವನ್ನ ಪಡೆದು ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಧನ್ಯರಾಗಿರ್ತಕ್ಕಂಥ ದಿನ. ಹಾಗೆ ಈ ಒಂದು ಮುಡಿಯನೂರು ಗ್ರಾಮದಲ್ಲಿ ಮೂರು ವರ್ಷಗಳಿಂದ ದ್ರೌಪ ದ್ರೌಪದಮ್ಮ ದೇವಿಯವರ ಕರಗ ಮಹೋತ್ಸವವನ್ನು ಸಹ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಪೂಜಾ ಕಾರ್ಯಕ್ರಮ ಸಹ ಬ್ರಹ್ಮರಥೋತ್ಸವ ಮತ್ತು ಕರಗ ಮಹೋತ್ಸವದ ಏಳೆಂಟು ದಿವಸಗಳ ಒಂದು ಪೂಜಾ ಕಾರ್ಯಕ್ರಮ. ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಆಗಮಿಸತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ಸಹ ಮಹಾತಾಯಿ ಅಷ್ಟ ಐಶ್ವರ್ಯ, ದೀರ್ಘ ಆಯಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನ ದಯಪಾಲಿಸಲಿ ಅಂತ ಆ ಮಹಾತಾಯಿಯಲ್ಲಿ ಬೇಡ್ಕೊಳ್ತಾ, ಎರಡ್ ಸಾವಿರದ ಇಪ್ಪತ್ತೈದರ ಈ ವರ್ಷ ಉತ್ತಮವಾದಂತ ಒಂದು ಮಳೆ ಬೆಳೆ ಆಗಿ ಜನರ ಕಷ್ಟಗಳನ್ನ ನಿವಾರಿಸಲಿ ಅಂತ ಮತ್ತೊಮ್ಮೆ ಆ ಮಹಾತಾಯಿಯಲ್ಲಿ ಬೇಡ್ಕೊಳ್ತಾ, ಈ ಒಂದು ಪೂಜಾ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೆಯುತ್ತೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಮೂರು ವರ್ಷಗಳಿಂದ ರಥೋತ್ಸವಕ್ಕೆ ಹೂವಿನ ಅಲಂಕಾರವನ್ನ ಮಾಡ್ಕೊಡ್ತಾ ಇರ್ತಕ್ಕಂಥ ನಮ್ಮ ಮುಡಿಯನೂರು ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದಂತ ವೆಂಕಟರಾಮ್ ಮತ್ತು ಅವರ ಸಹೋದರರಾದಂತ ಸಿ ನಾರಾಯಣ್ ಅವರು ಈ ಒಂದು ಸೇವೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ಊರಿನಲ್ಲಿ ಮೂರನೇ ವರ್ಷದ ಒಂದು ಕರಗ ಮಹೋತ್ಸವ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೂ ಸಹ ಅವರು ಹತ್ತು ಸಾವಿರ ರೂಗಳನ್ನ ಆ ದೇವರಿಗೆ ಕಾಣಿಕೆಯಾಗಿ ನೀಡಿದ್ದಾರೆ. ಹೀಗೆ ಸುಮಾರು ಜನ, ಇದು ತಿಗಳರ ಒಂದು ಕರಗ ಮಹೋತ್ಸವ ಒಬ್ಬರದೇ ಅಲ್ಲ, ಎಲ್ಲಾ ಗ್ರಾಮಸ್ಥರು, ಎಲ್ಲಾ ಭಕ್ತಾದಿಗಳ ಒಂದು ಸಹಕಾರವನ್ನ ಪಡೆದು ಈ ಊರಲ್ಲಿ ಏರ್ಪಡಿಸಿದ್ದೀವಿ. ಇದೇ ರೀತಿ ಸುಮಾರು ಜನ ಧನ ಸಹಾಯವನ್ನು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಆ ಮಹಾತಾಯಿ ಅಷ್ಟ ಐಶ್ವರ್ಯ, ದೀರ್ಘ ಆಯಸ್ಸು ದಯಪಾಲಿಸಲಿ ಅಂತ ಮತ್ತೊಮ್ಮೆ ದೇವರಲ್ಲಿ ಬೇಡ್ಕೊಳ್ತಾ, ಈ ಒಂದು ಸಂದರ್ಭದಲ್ಲಿ ಈ ಒಂದು ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಚೌಡೇಶ್ವರಿ ದೇವಿ.